ಹಲೋ ನಮಸ್ತೆ, welcome back to Rekha Diaries. Karthika maasa ಅನ್ನೋದು ಸಾಕ್ಷಾತ್ ಶಿವ ಮತ್ತು ವಿಷ್ಣುದೇವ್ ಇಬ್ಬರಿಗೂ ಪ್ರಿಯವಾದ ಮಾಸ ಆಗಿದೆ. ಮಾಸಗಳಲ್ಲಿ ಸರ್ವಶ್ರೇಷ್ಠವಾದ ಮಾಸ Karthika maasa ಅಂತ ಹೇಳಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಯಾವ ದೀಪಗಳನ್ನ ನಮ್ಮ ಮನೆಯಲ್ಲಿ ಬೆಳಗೋದ್ರಿಂದ ಕಷ್ಟ ದಾರಿದ್ರ್ಯ ಎಲ್ಲ ದೂರ ಆಗಿ ಮನಸ್ಸಿಗೆ ನೆಮ್ಮದಿ ಮತ್ತು ಮನೆಯಲ್ಲಿ ಐಶ್ವರ್ಯ ನೆಲೆಸುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಿವನಿಗೆ ಮತ್ತು ವಿಷ್ಣುವಿಗೆ ಪರಮ ಪ್ರಿಯವಾದ ಮಾಸ ಅಂದರೆ Karthika maasa. ಈ ಕಾರ್ತಿಕ ಮಾಸದಲ್ಲಿ ಕೆಲವು ವಿಶೇಷವಾದ ದೀಪಗಳನ್ನ ಮನೆಯಲ್ಲಿ ಹಚ್ಚೋದ್ರಿಂದ ದಾರಿದ್ರ್ಯ ದಹನ ಆಗುತ್ತೆ ಹಾಗೂ ದೇವರ ಕೃಪೆಗೆ ನೀವು ಪಾತ್ರರಾಗ್ತೀರಾ. ನಿಮ್ಮ ಕೆಲಸಗಳು ಮತ್ತು ಕೋರಿಕೆಗಳು ಕೂಡ ನೆರವೇರಿ ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರುತ್ತೆ. ದೀಪಗಳನ್ನ ಬೆಳಗೋದರ ಜೊತೆಗೆ ಈ ಸ್ತೋತ್ರವನ್ನು ಕೂಡ ಕೇಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಸಂಜೆ ಸಮಯದಲ್ಲಿ ದೇವರ ಮುಂದೆ ದೀಪಗಳನ್ನ ಬೆಳಗಿಸಿ ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೇಳಬೇಕು. ಈ ಸ್ತೋತ್ರವನ್ನು ಕೇಳೋದ್ರಿಂದ ನಿಮ್ಮ ದಾರಿದ್ರ್ಯಗಳೆಲ್ಲ ದಹನವಾಗಿ ನೀವು ದೇವರ ಕೃಪೆಗೆ ಪಾತ್ರರಾಗ್ತೀರಾ ಹಾಗೂ ನೀವು ಅಂದುಕೊಂಡ ಕೆಲಸಗಳು ಕೋರಿಕೆಗಳೆಲ್ಲ ಈಡೇರುತ್ತೆ. ಕಾರ್ತಿಕ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆ ಮತ್ತು ಮಣ್ಣಿನ ದೀಪಗಳಿಂದ ದೀಪಾರಾಧನೆಯನ್ನು ಮಾಡಲಾಗುತ್ತೆ. ಈ ಎಲ್ಲ ದೀಪಗಳು ಕೂಡ ಶ್ರೇಷ್ಠವಾದದ್ದು. ಇನ್ನು ಈ ಮಾಸದಲ್ಲಿ ಹಚ್ಚುವಂಥ ಪ್ರತಿಯೊಂದು ದೀಪದ ವಿಶೇಷವನ್ನು ನೋಡೋಣ. ಕಾರ್ತಿಕ ಮಾಸದಲ್ಲಿ ಬೆಳಗಬೇಕಾದಂಥ ಮೊದಲನೇ ದೀಪ ಅಂದರೆ ಅದು ರಾಹುಕಾಲದಲ್ಲಿ ಬೆಳಗುವ ನಿಂಬೆಹಣ್ಣಿನ ದೀಪ. ಈ ದೀಪವನ್ನು ಯಾವುದೇ ಮಾಸದಲ್ಲಾದರೂ ಹಚ್ಚಬಹುದು. ಮಂಗಳವಾರ ಅಥವಾ ಶುಕ್ರವಾರ ದಿನ ರಾಹುಕಾಲದಲ್ಲಿ ದೇವಿ ದೇವಾಲಯಗಳಲ್ಲಿ ಈ ದೀಪವನ್ನು ಬೆಳಗಿದ್ರೆ ದೇವಿಯ ಅನುಗ್ರಹದಿಂದ ರಾಹು ದೋಷಗಳು ದೂರವಾಗಿ ಕಠಿಣ ಕಷ್ಟಗಳು ಕೂಡ ನಿಮ್ಮಿಂದ ದೂರ ಆಗುತ್ತೆ. ಎರಡನೇದಾಗಿ ನೆಲ್ಲಿಕಾಯಿ ದೀಪಾರಾಧನೆ. ಈ ನೆಲ್ಲಿಕಾಯಿ ದೀಪಗಳನ್ನು ತುಳಸಿ ಕಟ್ಟೆ ಮೇಲೆ ಹಚ್ಚಬಹುದು ಅಥವಾ ದೇವಸ್ಥಾನಗಳಲ್ಲಿ ಕೂಡ ಹಚ್ಚಬಹುದು. ನೆಲ್ಲಿಕಾಯಿಯ ದೀಪಗಳನ್ನ ಬೆಳಗಿಸೋದ್ರಿಂದ ವಾತಾವರಣ ಶುದ್ಧಿಯಾಗುತ್ತೆ. ಮಹಾವಿಷ್ಣು ಮತ್ತು ತುಳಸಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ ಹಾಗೂ ಹಣಕಾಸು, ಆರೋಗ್ಯ ಈ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮಿಂದ ದೂರ ಆಗುತ್ತೆ. ಇನ್ನು ಮೂರನೇದಾಗಿ ತೆಂಗಿನಕಾಯಿ ದೀಪಾರಾಧನೆ. ಈ ದೀಪವನ್ನು ಶಿವನ ದೇಗುಲದಲ್ಲಿ ಹಚ್ಚಬೇಕು ಅಥವಾ ಮನೆಯಲ್ಲೇ ಹಚ್ಚೋದಾದರೆ ಶಿವನ ಫೋಟೋ ಮುಂದೆ ಹಚ್ಚಬಹುದು. ದೇವ್ರ ಪೂಜೆ ಮಾಡುವಾಗ ದೇವರಿಗೆ ಅಂತ ಒಂದು ತೆಂಗಿನಕಾಯಿ ಹೊಡೆದಿರ್ತೀರ ಅಲ್ವಾ, ಅದೇ ತೆಂಗಿನಕಾಯಿಂದ ನೀವು ಈ ದೀಪವನ್ನು ಬೆಳಗಬಹುದು. ಒಂದು ತಟ್ಟೆ ಮೇಲೆ ಅಕ್ಕಿ ಹಾಕಿ ಅದರ ಮೇಲೆ ಈ ತೆಂಗಿನಕಾಯಿಯ ಹೋಳುಗಳನ್ನ ಇಟ್ಕೊಳ್ಳಿ. ಈ ತೆಂಗಿನಕಾಯಿ ಹೋಳಲ್ಲಿ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಬಹುದು. ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮನಸ್ಸಿನ ಎಲ್ಲ ಕೋರಿಕೆಗಳು ಕೂಡ ಶೀಘ್ರವಾಗಿ ನೆರವೇರುತ್ತೆ. ಇದರ ಜೊತೆಗೆ ಪರಮೇಶ್ವರನ ಅನುಗ್ರಹ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ.
ಇನ್ನು Karthika maasa Karthika ಮಾಸದಲ್ಲಿ ಪ್ರತಿನಿತ್ಯ ಕೂಡ ದೀಪಗಳನ್ನ ಬೆಳಗಿಸೋದು ಶುಭಕರ. ಪ್ರತಿನಿತ್ಯ ಮಾಡೋಕ್ಕಾಗದೇ ಇದ್ರೂ ಕೂಡ ಕಾರ್ತಿಕ ಮಾಸದ ಸೋಮವಾರಗಳಂತೂ ಮಾತ್ರ ದೀಪಗಳನ್ನ ಹಚ್ಚಿದ್ರೆ ಅಷ್ಟೇ ಪುಣ್ಯಫಲ ನಿಮಗೆ ಲಭಿಸುತ್ತೆ. ಕಾರ್ತಿಕ ಮಾಸದಲ್ಲಿ ದೇವಸ್ಥಾನಗಳಲ್ಲಿ ದೀಪಗಳನ್ನ ಹಚ್ಚೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋಕ್ಕಾಗಿಲ್ಲ ಅಂದರೆ ಮನೆಯಲ್ಲಿ ಕೂಡ ವಿಶೇಷವಾಗಿ ಈ ದೀಪಗಳನ್ನ ಹಚ್ಚಬಹುದು. ಮಣ್ಣಿನ ದೀಪಗಳನ್ನ ದೇವಾಲಯಗಳಲ್ಲಿ ಕೂಡ ಹಚ್ಚಬಹುದು. ದೇವರ ಮನೆಯಲ್ಲಿ ಹಾಗೂ ಬಾಗಿಲ ಮುಂದೆ, ಹೊಸ್ತಿಲ ಬಳಿ, ತುಳಸಿ ಕಟ್ಟೆ ಬಳಿ ಇಲ್ಲೆಲ್ಲ ಕೂಡ ನೀವು ಮಣ್ಣಿನ ದೀಪಗಳನ್ನ ಹಚ್ಚೋದು ತುಂಬಾ ಒಳ್ಳೆಯದು. ಇನ್ನು ಕಾರ್ತಿಕ ಮಾಸದಲ್ಲಿ ಸೋಮವಾರದ ದಿನ ಉಪವಾಸ ಇರೋದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಕಾರ್ತಿಕ ಮಾಸದಲ್ಲಿ ಬೆಳಗಿಸುವಂಥ ಬಹುಮುಖ್ಯವಾದ ವಿಶೇಷವಾದ ದೀಪ ಅಂದರೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ. ಈ ದೀಪವನ್ನು ಕಾರ್ತೀಕ ಪೌರ್ಣಿಮೆಯ ದಿನ ಬೆಳಗಿಸಬೇಕು. ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ಮಾಡಿದರೆ ನೀವು ವರ್ಷದ ಪೂರ್ತಿ ದೀಪಗಳನ್ನ ಹಚ್ಚಿದಂಥ ಪುಣ್ಯಫಲ ನಿಮಗೆ ಸಿಗುತ್ತೆ. ಈ ಮುನ್ನೂರು ಅರವತ್ತೈದು ದೀಪಗಳ ಬತ್ತಿಯನ್ನು ನೀವು ಶಿವನ ದೇವಸ್ಥಾನದಲ್ಲಿ ಬೆಳಗಿಸಬಹುದು ಅಥವಾ ವಿಷ್ಣು ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಕೂಡ ಹಚ್ಚಬಹುದು. ಅದನ್ನು ಕಾರ್ತೀಕ ಹುಣ್ಣಿಮೆಯ ದಿನ ಹಚ್ಚಿದರೆ ತುಂಬಾ ಶ್ರೇಷ್ಠ. ಸಾಮಾನ್ಯವಾಗಿ ಈಗ ಮುನ್ನೂರ ಅರವತ್ತೈದು ಬತ್ತಿಗಳು ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಥವಾ ಮಾರ್ಕೆಟ್ನಲ್ಲಿ ಕೂಡ ಸಿಗುತ್ತೆ, ಅದನ್ನು ಕೂಡ ತಂದು ಹಚ್ಚಬಹುದು. ಇನ್ನು ಕಾರ್ತಿಕ ಮಾಸದಲ್ಲಿ ಮಾಡುವಂಥ ದಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ಸಾಮಾನ್ಯವಾಗಿ ಕುಂಬಳಕಾಯಿ ದಾನ, ವಸ್ತ್ರದಾನ ಮತ್ತು ಅನ್ನದಾನವನ್ನು ಮಾಡಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಕುಂಬಳಕಾಯಿ ದಾನ ಮಾಡುವುದು ನಿಮಗೆ ತುಂಬ ಶುಭ ಫಲವನ್ನು ತಂದುಕೊಡುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ವಸ್ತ್ರದಾನ ಮಾಡೋದ್ರಿಂದ ಅಶ್ವಮೇಧ ಯಾಗದಲ್ಲಿ ಪಾಲ್ಗೊಂಡಂಥ ಪುಣ್ಯ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಅನ್ನದಾನ ತುಂಬಾ ಶ್ರೇಷ್ಠ. ಅನ್ನದಾನ ಮಾಡಿದರೆ ಸಾವಿರ ಆನೆಗಳನ್ನು ದಾನ ಮಾಡಿದಂಥ ಫಲ, ಕುದುರೆಗಳನ್ನು ದಾನ ಮಾಡಿದಂಥ ಫಲ, ಗೋವುಗಳ ದಾನ ಮಾಡಿದಂಥ ಫಲ, ಬಂಗಾರ ದಾನ ಮಾಡಿದಂಥ ಫಲ ಹಾಗೂ ಭೂಮಿ ದಾನ ಮಾಡಿದಂಥ ಫಲ, ವಿದ್ಯಾದಾನ ಮಾಡಿದಂಥ ಫಲ, ಇದೆಲ್ಲಕ್ಕಿಂತ ಕೂಡ ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಅನ್ನದಾನ ತುಂಬ ದೊಡ್ಡದು ಎಂದು ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಅನ್ನದಾನ ಸರ್ವದಾನಗಳಿಗಿಂತ ಶ್ರೇಷ್ಠ ಅಂತ ಹೇಳ್ತಾರೆ.
ಈ ಕಾರ್ತೀಕ ಮಾಸದಲ್ಲಿ ಅನ್ನದಾನವನ್ನು ಮಾಡಿ ನೀವು ಸಕಲ ಪುಣ್ಯವನ್ನು ಕೂಡ ಪಡ್ಕೊಳ್ಬಹುದು. ದೇವಸ್ಥಾನಗಳಲ್ಲಿ ಪ್ರಸಾದದ ರೂಪದಲ್ಲಿ ನೀವು ಅನ್ನದಾನ ಮಾಡಬಹುದು ಅಥವಾ ಮನೆಯಲ್ಲಿ ಪೂಜೆ ಮಾಡಿ ಅನ್ನದಾನ ಮಾಡಬಹುದು. ದೇವರ ಪ್ರಸಾದವನ್ನು ನಿಮ್ಮ ಕೈಲಾದಷ್ಟು ಜನರಿಗೆ ಹಂಚೋದ್ರಿಂದ ನಿಮಗೆ ಈ ಸಕಲ ಪುಣ್ಯಗಳು ಕೂಡ ಲಭಿಸುತ್ತೆ. ಇನ್ನು ಈ ಮಾಸದಲ್ಲಿ ದೀಪಗಳನ್ನು ಕೂಡ ದಾನವಾಗಿ ಕೊಡೋದು ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ದೀಪಗಳ ಮಹತ್ವ ಮತ್ತು ದಾನದ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರ. ಇದೇ ರೀತಿ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching Rekha Diaries.